ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ ಎಂಬತ್ತೆಂಟು ವರ್ಷಗಳವರೆಗೂ ಈ ನಾಲ್ಕು ರಾಶಿಯವರಿಗೆ ಸೋಲೇ ಇಲ್ಲ. ಯಾಕಂದರೆ ಗಜಕೇಸರಿ ಯೋಗ ಇವರ ಜೀವನಕ್ಕೆ ಕಾಲಿಡ್ತಾ ಇದ್ದು ಇವರ ಬಾಳು ಬಂಗಾರವಾಗಲಿದೆ. ಭರ್ಜರಿ ಧನ ಯೋಗ ಆರಂಭವಾಗ್ತಾ ಇದ್ದು ಕುಬೇರ ದೇವನ ಅನುಗ್ರಹ ಆಶೀರ್ವಾದ ಈ ರಾಶಿಯವರಿಗೆ ಬಹಳಷ್ಟು ಅದೃಷ್ಟವನ್ನು ತಂದುಕೊಡ್ತಾ ಇದ್ದು ಮುಂದಿನ ಎಂಬತ್ತೆಂಟು ವರ್ಷಗಳ ಕಾಲ ಇವರಿಗೆ ಗಜಕೇಸರಿ ಯೋಗ ಆರಂಭವಾಗ್ತಿದೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಈ ಅದೃಷ್ಟ ಸಿಗ್ತಾ ಇದೆ, ಏನೆಲ್ಲ ಲಾಭಗಳನ್ನು ಪಡೆದುಕೊಳ್ತಿದ್ದಾರೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಒಂದು ಲೈಕ್.
ಸ್ನೇಹಿತರೆ, ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಕುಬೇರ ದೇವನ ಅನುಗ್ರಹ ಆಶೀರ್ವಾದ ಈ ರಾಶಿಯವರ ಜೀವನದಲ್ಲಿ ಆರಂಭವಾಗ್ತಾ ಇದೆ. ಹೊಸ ಕೆಲಸವನ್ನು ಪ್ರಾರಂಭಿಸಲು ಇವರಿಗೆ ಇದು ಬಹಳಷ್ಟು ಒಳ್ಳೆಯ ದಿನ. ಹೊಸ ಆಸ್ತಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಇವರಿಗೆ ಆ ಯೋಗ ಇದೆ. ನಿಮ್ಮ ಮನಸ್ಸು ತುಂಬಾ ಸಂತೋಷದಿಂದ ಈ ದಿನ ಕೂಡಿರುತ್ತೆ. ಆದರೆ ಒಂದು ನೆನಪಲ್ಲಿಡಿ, ಇವತ್ತಿನ ದಿನ ಯಾರಿಗೂ ಕೂಡ ಸಾಲ ಕೊಡಬೇಡಿ. ವಿವಾಹಿತರ ಸಂಬಂಧಗಳು ಆಕರ್ಷಿತವಾಗುತ್ತೆ. ಆದರೆ ನಿಮಗೆ ಕೀಲು ಹಾಗೂ ಮೊಣಕಾಲಿನ ನೋವು ಕಾಣಿಸ್ಕೊಳ್ಬಹುದು. ಹೀಗಾಗಿ ಆರೋಗ್ಯದ ಕಡೆ ಎಚ್ಚರಿಕೆಯನ್ನು ಕೊಡಿ. ನಿಮಗೆ ಬಹಳ ಒಳ್ಳೆಯ ದಿನ ಇದು ಅಂತ ಹೇಳ್ಬಹುದು. ಪ್ರತಿಸ್ಪರ್ಧಿಗಳು ನಿಮ್ಮ ಮುಂದೆ ಸೋಲನ್ನು ಕಾಣ್ತಾರೆ. ಕುಟುಂಬದ ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ. ಇನ್ನು ವ್ಯಾಪಾರದ ಉದ್ದೇಶಕ್ಕಾಗಿ ನೀವು ಪ್ರಯಾಣವನ್ನು ಬೆಳೆಸಬೇಕಾಗಿ ಬರಬಹುದು. ಹೀಗಾಗಿ ಪ್ರಯಾಣದ ಮೊದಲು ಜಾಗೃತರಾಗಿರಿ. ಇನ್ನು ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರಿಗೆ ಪ್ರಮುಖ ಪತ್ರಿಕೆಯು ಬಹಳ ಜೋಪಾನವಾಗಿ ಇಟ್ಕೊಳ್ಬೇಕಾಗತ್ತೆ. ಅಂದರೆ ನಿಮ್ಮ ಕೆಲಸದಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ಲೆಟರ್ ಅಥವಾ ಡಾಕ್ಯುಮೆಂಟ್ಸ್ ಇದ್ದರೆ ಅದನ್ನು ನೀವು ತುಂಬ ಅಂದರೆ ತುಂಬ ಸೇಫಾಗಿ ಇಟ್ಕೊಳ್ಬೇಕು. ಇನ್ನು ನೀವು ವ್ಯಾಪಾರದಲ್ಲಿ ನಷ್ಟವನ್ನು ಎದುರಿಸಬೇಕಾಗಿ ಬರಬಹುದು. ಇತರರ ವಿಷಯಕ್ಕೆ ನೀವು ಅಭಿಪ್ರಾಯವನ್ನು ನೀಡೋಕ್ಕೆ ಹೋಗಬೇಡಿ. ಪ್ರತಿಸ್ಪರ್ಧಿಗಳು ನಿಮಗೆ ಹಾನಿ ಮಾಡಲು ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ನೀವು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಳೆಯ ಅನುಭವದ ಲಾಭವನ್ನು ನೀವು ಪಡಿತೀರಾ. ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕಾರ್ಯದಲ್ಲಿ ನಿಮ್ಮ ಆಸಕ್ತಿ ಅನ್ನೋದು ದುಪ್ಪಟ್ಟಾಗ್ತಾ ಹೋಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರಿಗೆ ಅಧಿಕಾರಿಗಳೊಂದಿಗೆ ಹೆಚ್ಚು ವಾದ ಮಾಡಬೇಡಿ ಅಂತ ಎಚ್ಚರಿಕೆಯನ್ನು ಕೊಡಲಾಗಿದೆ. ಕೆಲಸದ ಸ್ಥಳದಲ್ಲಿ ಸ್ವಲ್ಪ ರಾಜಕೀಯವನ್ನು ನೀವು ಮಾಡಕ್ಕೆ ಹೋದ್ರಿ ಅಂತ ಹೇಳಿದ್ರೆ ಇದರಿಂದ ನೀವು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತೀರಾ. ಪ್ರಯಾಣವನ್ನು ಮಾಡಬೇಕು, ಆದರೆ ಪ್ರಯಾಣವನ್ನು ಮಾಡೋ ಮುಂಚೆ ಸ್ವಲ್ಪ ಜಾಗರೂಕರಾಗಿರಿ. ಸಾಧ್ಯವಾದರೆ ಪ್ರಯಾಣವನ್ನು ಮುಂದೂಡಿ. ಇನ್ನು ತಂತ್ರ ಮಂತ್ರವನ್ನು ಕಲಿಯುವ ಬಯಕೆ ಕೆಲವೊಂದಷ್ಟು ಜನರಿಗೆ ಇರ್ತದೆ. ಆದರೆ ಇದರಿಂದ ನಿಮ್ಮ ಆರೋಗ್ಯ ಹದಗೆಡುತ್ತೆ, ಜಾಗರೂಕರಾಗಿರಿ. ವೈವಾಹಿಕ ಸಂಬಂಧಗಳಿಗೆ ಅಪನಂಬಿಕೆಯ ಭಾವನೆ ಬರೋಕೆ ಬಿಡೋಕೆ ಹೋಗಬೇಡಿ. ಇನ್ನು ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ನಿರೀಕ್ಷಿತ ಬೆಂಬಲ ಅನ್ನೋದು ಸಿಗುತ್ತೆ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಕುಬೇರ ದೇವನ ಅನುಗ್ರಹ ಮತ್ತು ಆಶೀರ್ವಾದದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂದರೆ ಕರ್ಕಾಟಕ ರಾಶಿ, ಧನು ರಾಶಿ, ಮೀನ ರಾಶಿ ಮತ್ತು ತುಲಾ ರಾಶಿ. ಈ ನಾಲ್ಕು ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.